ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ಫ್ರೆಂಡ್ ಮಾರುತಿ ಇಬ್ಬರು ರೆಡಿಯಾಗಿದ್ವಿ ಹೊರಡೋಕ್ಕೆ. ಎಲ್ಲಿಗಪ್ಪ ಅಂದರೆ ಇವತ್ತು ಪ್ಲ್ಯಾನ್ ಆಗಿತ್ತು ಆದಿಯೋಗಿ ಚಿಕ್ಕಬಳ್ಳಾಪುರ ಹೋಗೋಣ ಅಂತೇಳ್ಬಿಟ್ಟು. ಸೊ ನಾನು ನಮ್ಮ ಫ್ರೆಂಡ್ ರೂಮಿಂದ ಹೊರಟ್ವಿ. ಸೊ ಇವತ್ತು ನಮ್ಮ ಪಯಣ ಈ ಬೈಕ್ ಮೇಲೆ, ಬ್ಲ್ಯಾಕ್ ಬೀಸ್ಟ್. ಸೊ ಇನ್ನೂ ಇಬ್ಬರು ಫ್ರೆಂಡ್ ಬರೋರಿದ್ದರು, ಅವರಿಬ್ಬರು KR Puram ಹತ್ರ ಸಿಗೋಣ ಅಂತ ಹೇಳಿದ್ರು. ಅಲ್ಲೇ ತುಂಬ ಹೊತ್ತು ವೇಟ್ ಮಾಡಿದ್ವಿ, ಅವರಿಬ್ಬರು ಬರಲೇ ಇಲ್ಲ. ಅದಕ್ಕೆ ತಲೆ ಕೆಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮಾರುತಿ ಬೈಕ್ ಓಡಿಸ್ಕೊಂಡು ಹೋದ್ವಿ ಒಂದು ಹೋಟೆಲ್ ಹತ್ರ. ಅಷ್ಟೊತ್ತಿಗೆ ನಮ್ಮ ಆಕಾಶ್ ಬಾಯ್ ಜಾಯಿನ್ ಆದ. ಸೊ ಅದೇ ಸಿಟ್ಟಲ್ಲೇ ಇದ್ದಿದ್ವಿ, ಅಲ್ಲಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಮಾಧಾನಕ್ಕೋಸ್ಕರ ಒಂದು ದಿಲ್ ಪಸಂದು ಚಕ್ಲಿ ಕೊಟ್ಬಿಟ್ಟು ಸಮಾಧಾನ ಮಾಡಿಸ್ದ. ಮತ್ತು ಆ ಸಂಗು ಬಾಯ್ಗೋಸ್ಕರ ವೇಟ್ ಮಾಡಿದ್ವಿ, ಸಂಗು ಬಾಯ್ ಬರಲೇ ಇಲ್ಲ. ಅಲ್ಲಿಂದ ಮತ್ತೆ ಹೊರಡೋಣ ಅಂತ ಹೇಳ್ಬಿಟ್ಟು ನಾನು ಆಕಾಶ್ ರೆಡಿಯಾಗಿ ಮತ್ತೆ ಬೈಕ್ ಓಡಿಸ್ಕೊಂಡು ಹೋದ್ವಿ. ಹೈವೇ ಮೇಲಂತೂ ಸಖತ್ತಾಗಿ ಕಾಣಿಸ್ತಿತ್ತು ನೇಚರು. ಸೊ ಅಂತೂ ಇಂತೂ ರೀಚ್ ಆದ್ವಿ ಸದ್ಗುರು ಸನ್ನಿಧಿಗೆ. ಸೊ ಇದೇ ಎಂಟ್ರೆನ್ಸ್ ಕಮಾನ್ ಬಂದುಬಿಟ್ಟು. ತಮಾಷೆ ವಿಚಾರ ಏನಪ್ಪ ಅಂದರೆ, ಒಳಗಡೆ ಹೋಗೋಷ್ಟಿಗೆ ನಮ್ಮ ಸಂಗು ಬಾಯ್ ಪಾಪ ಪಾರ್ಕಿಂಗ್ಗೋಸ್ಕರ ಜಾಗ ಹಿಡ್ದಿದ್ರು ಬೈಕ್ಗೆ. ಬೈಕ್ಗೆ 20 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕೊಟ್ಬಿಟ್ಟು ಸ್ಟ್ಯಾಚು ಹತ್ರ ಹೋದ್ವಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಜನ ನೋಡಿ ಎಷ್ಟು ಜನ ಬಂದೈತೆ, ಸಿಕ್ಕಾಪಟ್ಟೆ ಜನ. ಪ್ರೋಗ್ರಾಮ್ ಮುಗಿದ್ಮೇಲೆ ನಮ್ಮ ಸಂಗುಬಾಯಿ ಒಂದು ಫ್ರಂಟಿಂದ ವಿಡಿಯೋ ಮಾಡಿ ಅಂದರು. ವಿಡಿಯೋ ಮಾಡಿದೆ, ಇಷ್ಟ ಆಗಲಿಲ್ಲ. ಬ್ಯಾಕಿಂದ ಮಾಡು ಅಂದರು, ಮಾಡಿದೆ. ಆವಾಗ ಕೂಡ ನಮ್ಮ ಸಂಗುಬಾಯಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
कौन है ये लोग? कहां से आते हैं ये?
ನಮ್ಮ ಸಂಗುಬಾಯಿ ನಿನ್ನ ಫೋಟೋ ತೆಗಿತೀನಿ ಬರ್ರಿ ವಿಕಾಸ್ ಅಂತ ಅಂದ್ಬಿಟ್ಟು ಫೋಟೋ ತೆಗೆದ್ರೆ, ಸಂಗುಬಾಯಿ ಮನ್ಗಂಡು ತೆಗೆದ್ರೆ ಫೋಟೋ.
Thanks. Love you.
ನಾವು ನಾಲ್ಕು ಜನ ಒಂದು ಫೋಟೋ ಇಳಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಒಂದು ಸಿಕ್ಕಾಪಟ್ಟೆ ಟ್ರಾಫಿಕ್ ನೋಡಿ ಎಷ್ಟು ಜನ ಬಂದಿದೆ. ಆಚೆ ಬಂದಮೇಲೆ ಒಂಚೂರು ಹೊಟ್ಟೆಗೆ ಊಟ ಮಾಡಿಕೊಂಡು ಚಪಾತಿ, ಪರೋಟ, ಪನ್ನೀರು, ಜೀರಾ ರೈಸ್ ಅದೆಲ್ಲ ತಿನ್ಕೊಂಡು ನಮ್ಮ ಮಾರುತಿ ಸ್ಮೈಲೊಂದಿಗೆ ವಿಡಿಯೋ ಮುಗಿಸೋಣ. ಧನ್ಯವಾದಗಳು.